ರಥಸಪ್ತಮಿ ರಥ ಗೋವಿಂದ, ತೆಪ್ಪೋತ್ಸವ ಹಿತ ಗೋವಿಂದ, ಪಾರುವೇಟ ಪಟು ಗೋವಿಂದ, ಪ್ರಣಯ ಕಲಹ ಚಟು ಗೋವಿಂದ.
ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. Sagas By Sindhura YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತಿರುಪತಿ ತಿರುಮಲ ದೇವಸ್ಥಾನವನ್ನ ಕಲಿಯುಗದ ಭೂವೈಕುಂಠ ಅಂತಾನೆ ಕರೀತಾರೆ. ಅಲ್ಲಿ ನೆರೆದಿರ್ತಕ್ಕಂತಹ ಶ್ರೀನಿವಾಸನ ದರ್ಶನಕ್ಕಾಗಿ ಸಹಸ್ರಾರು ಮಂದಿ, ಲಕ್ಷಾಂತರ ಮಂದಿ ಹಲವಾರು ಗಂಟೆಗಳ ಕಾಲ ಕ್ಯೂ ಲೈನ್ನಲ್ಲಿ ನಿಂತ್ಕೊಂಡು ಆ ತಿರುಪತಿ ತಿಮ್ಮಪ್ಪನ, ವೆಂಕಟೇಶ್ವರನ, ಶ್ರೀನಿವಾಸನ ದರ್ಶನಕ್ಕಾಗಿ ಹಾತೊರಿತಾರೆ, ಹಂಬಲಿಸ್ತಾರೆ. ಹಾಗಾದ್ರೆ ತಿರುಪತಿಯ ದೇವಸ್ಥಾನದಲ್ಲಿ ಕೇವಲ ನಿಜಕ್ಕೂ ಒಂದೇ ಶ್ರೀನಿವಾಸನ ವಿಗ್ರಹ ಇದೆಯಾ? ಎಷ್ಟು ವಿಗ್ರಹಗಳಿದೆ? ಆ ವಿಗ್ರಹಗಳ ಮಹತ್ವ ಏನು ಅನ್ನೋದನ್ನ ಈ ವಿಡಿಯೋ ಮೂಲಕ ನಿಮ್ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತಿರುಪತಿಯಲ್ಲಿ ನಡೆಯುವಂತಹ ಎಲ್ಲ ಪೂಜೆಗಳು ವೈಖಾನಸ ಆಗಮಶಾಸ್ತ್ರದ ಪ್ರಕಾರವೇ ನಡೆಯುತ್ತವೆ. ವೈಖಾನಸ ಆಗಮಶಾಸ್ತ್ರದ ಪ್ರಕಾರ ಅಂದ್ರೆ ಷೋಡಶೋಪಚಾರ ಪೂಜೆ, ಅಂದ್ರೆ ಬೆಳಗ್ಗಿನ ದೇವರನ್ನ ಎಬ್ರಿಸೋ ಸುಪ್ರಭಾತದಿಂದ ಹಿಡಿದು ರಾತ್ರಿ ದೇವರನ್ನ ಮಲಗಿಸೋ ಏಕಾಂತ ಸೇವೆವರೆಗೆ ಒಂದೇ ವಿಗ್ರಹದ ಒಟ್ಟಿಗೆ ಪೂಜೆ ಮಾಡಲಿಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ಆಗಮ ಶಾಸ್ತ್ರಜ್ಞರು ಪಂಚಭೇರಂ ಅಂದ್ರೆ ಐದು ವಿಗ್ರಹಗಳ ಮೂಲಕ ತಿರುಪತಿ ತಿಮ್ಮಪ್ಪನ ಅಂದ್ರೆ ವೆಂಕಟೇಶ್ವರನ ಆರಾಧನೆಯನ್ನ ಮಾಡ್ರಿ, ಮಾಡ್ಬೇಕು ಅನ್ನೋದನ್ನ ಅಲ್ಲಿ ಹೇಳಿದ್ದಾರೆ. ಅದರ ಮೂಲಕ ಅಲ್ಲಿಯ ಪೂಜಾ ವಿಧಿಗಳು ಪಂಚಭೇರಂ ಮೂಲಕ ನಡೆಯುತ್ತೆ. ಈ ಪಂಚಭೇರಂ ಅಂದ್ರೆ ಐದು ವಿಗ್ರಹಗಳು ಯಾವುವು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಧ್ರುವಭೇರಂ, ಎರಡನೆಯದು ಬಲಿಬೇರಂ, ಮೂರನೆಯದು ಕೌತುಕ ಭೇರಂ, ನಾಲ್ಕನೆಯದಾಗಿ ಉಗ್ರ ಶ್ರೀನಿವಾಸ ಮೂರ್ತಿ ಅಥವಾ ಸ್ನಪನ ಭೇರಂ, ಹಾಗೆ ಐದನೇದು ನಾವೆಲ್ಲ ನೋಡುವಂತಹ ಮಲೆಯಪ್ಪ ಸ್ವಾಮಿ. ಈ ಐದು ವಿಗ್ರಹಗಳ ಮಹತ್ವ ಏನು ಅನ್ನೋದನ್ನ ನೋಡೋದಾದ್ರೆ, ಅಥವಾ ಈ ಐದು ವಿಗ್ರಹಗಳು ಯಾಕೆ ತಿರುಪತಿಯಲ್ಲಿ ಆನಂದ ನಿಲಯದಲ್ಲಿ ನೆಲೆಯೂರಿವೆ ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಧ್ರುವ ಭೇರಂ. ಲಕ್ಷಾಂತರ ಜನ ಭಕ್ತರು ಸುಮಾರು ಹಲವಾರು ಗಂಟೆಗಳ ಕಾಲ ಈ ಕ್ಯೂ ಲೈನ್ ನಲ್ಲಿ ಕಾದ್ಬಿಟ್ಟು ಕೇವಲ ಹತ್ತರಿಂದ ಇಪ್ಪತ್ತು ಸೆಕೆಂಡ್ಗಳ ಕಾಲ ಧ್ರುವ ಭೇರಂನ ದರ್ಶನಕ್ಕಾಗಿನೇ ಹಾತೊರೆಯುವಂಥದ್ದು. ಬೇರಂ ಅಂದ್ರೆ ವಿಗ್ರಹ ಅಥವಾ ಮೂರ್ತಿ ಅಂತ ಅರ್ಥ. ಧ್ರುವ ಅಂತ ಹೇಳಿದ್ರೆ ಸ್ಥಿರವಾಗಿರೋದು ಮತ್ತೆ ಅಚಲವಾಗಿರೋದು. ಈ ಸ್ಥಿರವಾಗಿ ಅಚಲವಾಗಿ ನೆಲೆಯೂರ್ ಆನಂದ ನಿಲಯದಲ್ಲಿ ನೆಲೆಯೂರತಕ್ಕಂತಹ ಈ ಎಂಟು ಅಡಿಗಳಷ್ಟು ಎತ್ತರದ ವಿಗ್ರಹವೇ ಧ್ರುವ ಭೇರಂ. ಶಂಖ, ಚಕ್ರ, ಅಭಯಹಸ್ತವನ್ನು ಹೊಂದಿರತಕ್ಕಂತಹ ಈ ಧ್ರುವ ಭೇರಂ ಮೂಲ ವಿಗ್ರಹ ಮೂಲತಃ ಸಾಲಿಗ್ರಾಮ ಸ್ವಯಂಭೂ ಶಿಲೆ ಅಂತಾನೆ ಹೇಳ್ಬೋದು. ಈ ಮೂಲ ವಿಗ್ರಹವಾಗಿರ್ತಕ್ಕಂತಹ ಶ್ರೀನಿವಾಸನ ಧ್ರುವ ಭೇರಂಗೆ ಯಾವೆಲ್ಲ ಸೇವಾ ಕೈಂಕರ್ಯಗಳು ಪ್ರತಿನಿತ್ಯ ತಿರುಮಲೆಯಲ್ಲಿ ನಡೆಯುತ್ತೆ ಅಂತ ನೋಡೋದಾದ್ರೆ, ಪ್ರತಿದಿನ ಎರಡು ಬಾರಿ ತೋಮಾಲ ಅರ್ಚನೆ ಮತ್ತೆ ದಿನಕ್ಕೆ ಮೂರು ಬಾರಿ ನೈವೇದ್ಯಗಳು ಸಲ್ಲಿಸಲಾಗತ್ತೆ. ಪ್ರತಿ ಮಂಗಳವಾರ ಅಷ್ಟದಳ ಪಾದ ಪದ್ಮಾರಾಧನಾ ಅನ್ನುವಂತಹ ಅರ್ಜಿತ ಸೇವೆ, ಅಂದ್ರೆ ನೂರ ಎಂಟು ಚಿನ್ನದ ಕಮಲಗಳ ಮೂಲಕ ಅರ್ಚನೆಯನ್ನ ಮಾಡ್ಲಿಕ್ಕೆ ಮಾಡಲಾಗತ್ತೆ. ಪ್ರತಿ ಗುರುವಾರ ತಿರುಪ್ಪಾವಡ ಸೇವೆ ಮತ್ತೆ ಸಂಜೆ ಪೂಲಂಗಿ ಸೇವೆ ಮತ್ತೆ ನೇತ್ರ ದರ್ಶನ, ಇವು ಮೂಲ ವಿರಾಟ್ ರೂಪವಾಗಿರ್ತಕ್ಕಂತಹ ಧ್ರುವ ಭೇರಂಗೆ ಸಲ್ಲಿಸಲಾಗುತ್ತೆ. ಅದೇ ರೀತಿ ಪ್ರತಿ ಶುಕ್ರವಾರ ಅಭಿಷೇಕ ಕೂಡ ಈ ಧ್ರುವ ಭೇರಂಗೆ ನಡೆಯಲ್ಲ ಸಲ್ಲಿಸಲಾಗುತ್ತೆ. ಇನ್ನು ಆನಂದ ನಿಲಯದಲ್ಲಿ ಇರ್ತಕ್ಕಂತಹ ಎರಡನೇ ಶ್ರೀನಿವಾಸನ ವಿಗ್ರಹ ಅಂತ ಹೇಳಿದ್ರೆ ಭೋಗ ಶ್ರೀನಿವಾಸ ಮೂರ್ತಿ. ಈ ಭೋಗ ಶ್ರೀನಿವಾಸ ಮೂರ್ತಿಯನ್ನ ಮನವಾಲ ಪೆರುಮಾಳ್ ಅಂತಾನೂ ಕರೀತಾರೆ. ಈ ವಿಗ್ರಹ ಆಲ್ಮೋಸ್ಟ್ ನೀವು ದರ್ಶನಕ್ಕೆ ಹೋದಾಗ ಯಾವಾಗ್ಲೂ ನೋಡ್ಬೋದು. ಈ ಧ್ರುವ ಭೇರಂ ಅಂದ್ರೆ ಮೂಲ ವಿಗ್ರಹದ ಪಾದದ ಮುಂಭಾಗದಲ್ಲಿ ಸದಾ ಇರುತ್ತೆ. ಹಾಗಾಗಿನೇ ನಮಗೆ ಮೂಲ ವಿಗ್ರಹದ ಪಾದವನ್ನ ನೋಡ್ಲಿಕ್ಕೆ ಯಾವಾಗ್ಲೂ ಆಗೋದಿಲ್ಲ. ಸೊ ಇದು ಒಂದ್ ರೀತಿ ರೆಪ್ಲಿಕಾ ಆಫ್ ಮೈನ್ ಡೈಟಿ, ಅಂದ್ರೆ ಈ ಧ್ರುವ ಭೇರಂ ಅಂದ್ರೆ ಮೂಲ ವಿಗ್ರಹದ ಒಂದು ರೆಪ್ಲಿಕಾ ಅಂತಾನೆ ಹೇಳ್ಬೋದು. ಇದು ಬೆಳ್ಳಿಯಿಂದ ಮಾಡಲ್ಪಟ್ಟಿದ್ದು ಸುಮಾರು ಒಂದೂವರೆ ಅಡಿಯಷ್ಟು ಎತ್ತರ ಇದೆ. ಇದನ್ನ ಪಲ್ಲವ ರಾಣಿ ಸಾಮವೈ ಕ್ರಿಸ್ತಶಕ ಸುಮಾರು ಆರ್ನೂರ ಹದಿನಾಲ್ಕರಲ್ಲಿ ದೇವಸ್ಥಾನಕ್ಕೆ ಆ ದಾನವಾಗಿ ಅಂದ್ರೆ ಆ ಕಾಣಿಕೆಯಾಗಿ ಕೊಟ್ಟಿರ್ತಾಳೆ ಅಂತ ಉಲ್ಲೇಖ ಇದೆ. ಮತ್ತೆ ಪ್ರತಿದಿನ ಬೆಳಗ್ಗೆ ನಾವು ಸುಪ್ರಭಾತ ಸೇವೆ ಆದ ನಂತರ ಈ ದೇವರಿಗೆ ಏನು ಅಭಿಷೇಕ, ಆಕಾಶಗಂಗೆಯಿಂದ ತಂದಿರತಕ್ಕಂತಹ ನೀರಿನಿಂದ ಅಭಿಷೇಕ ನಡೆಯುತ್ತೆ. ಈ ಅಭಿಷೇಕ ಈ ಭೋಗ ಶ್ರೀನಿವಾಸ ಮೂರ್ತಿಗೆ ಮಾಡಲಾಗದು. ಮತ್ತೆ ಪ್ರತಿ ಬುಧವಾರ ನಡೆಯುವಂತಹ ಸಹಸ್ರ ಕಲಶಾಭಿಷೇಕ ಎನ್ನುವಂತಹ ಆರ್ಜಿತ ಸೇವೆ ಕೂಡ ಈ ಭೋಗ ಶ್ರೀನಿವಾಸ ಮೂರ್ತಿಗೆ ನಡೆಯುತ್ತೆ. ಮತ್ತೆ ಏಕಾಂತ ಸೇವೆ ಅಥವಾ ಆ ಪವಲಿಂಪು ಸೇವೆ ಅಂದ್ರೆ ದೇವರನ್ನ ಏನ್ ರಾತ್ರಿ ಮಲಗಿಸ್ತಾರೆ ಏಕಾಂತವಾಗಿ, ಈ ಮಲಗಿಸುವಂತಹ ಏಕಾಂತ ಸೇವೆ ಕೂಡ ಈ ಭೋಗ ಶ್ರೀನಿವಾಸ ಮೂರ್ತಿಗೆ ನಡೆಯುವಂಥದ್ದು. ಇನ್ನು ಮೂರನೆಯ ವಿಗ್ರಹ ಬಲಿಭೇರಂ. ಬಲಿಭೇರಂ ಅನ್ನೋ ಅನ್ನೋದನ್ನ ಕೊಲುವು ಶ್ರೀನಿವಾಸ ಮೂರ್ತಿ ಅಂತನೂ ಕರೀತಾರೆ. ಈ ಕೊಲುವು ಶ್ರೀನಿವಾಸ ಮೂರ್ತಿ ಪಂಚಲೋಹದಿಂದ ಮಾಡಲ್ಪಟ್ಟಿದೆ. ಮತ್ತೆ ಇದನ್ನ ಒಂದು ರೀತಿ ರಾಜನ ರೀತಿ ಟ್ರೀಟ್ ಮಾಡಲಾಗುತ್ತೆ. ಅಂದ್ರೆ ಈ ತೋಮಾಲೆ ಮತ್ತೆ ಅರ್ಚನಾ ಪ್ರತಿದಿನ ಬೆಳಗ್ಗೆ ಆದ ನಂತರ ಈ ಕೊಲುವು ಶ್ರೀನಿವಾಸ ಮೂರ್ತಿಯನ್ನ ಸಿಂಹಾಸನದ ಮೇಲೆ ಆಸೀನ ಮಾಡ್ಬಿಟ್ಟು ಅದಕ್ಕೆ ಛತ್ರಿ ಚಾಮರ ಸೇವೆ ಆಗತ್ತೆ, ಪರಾಕಗಳನ್ನ ಹೇಳಲಾಗತ್ತೆ. ಮತ್ತೆ ಆ ದಿನದ ಪಂಚಾಂಗ ಶ್ರವಣ ಅಂದ್ರೆ ಅದು ಯಾವ ದಿನ, ತಿಥಿ ಏನು, ನಕ್ಷತ್ರ ಏನು, ಈ ರೀತಿ ಪಂಚಾಂಗ ಶ್ರವಣವನ್ನ ಈ ಬಲಿಬೇರಂಗೆ ಕೊಲುವು ಶ್ರೀನಿವಾಸ ಮೂರ್ತಿಗೆ ಮಾಡಲಾಗತ್ತೆ. ಮತ್ತೆ ಅದರ ಹಿಂದಿನ ದಿನ ಕಾಣಿಕೆ ಅಂದ್ರೆ ಈ ಹುಂಡಿಯಲ್ಲಿ ಬಂದಿರತಕ್ಕಂತಹ ಆದಾಯ ಮತ್ತೆ ವ್ಯಯ ಇದನ್ನ ಈ ಬಲಿಬೇರಂಗೆ ಒಪ್ಪಿಸಲಾಗತ್ತೆ. ಅಂದ್ರೆ ದೇವರಿಗೆ ಏನ್ ಆಗಿತ್ತು ಹಿಂದಿನ ದಿನ, ಎಷ್ಟು ದುಡ್ಡು ಖರ್ಚಾಗಿದೆ ಮತ್ತೆ ಎಷ್ಟು ಆದಾಯ ಬಂದಿದೆ ಅನ್ನೋದನ್ನ ಒಂದು ರೀತಿ ಮನೆಯ ಯಜಮಾನಿಗೆ ಹೇಗೆ ಒಪ್ಪಿಸಲಾಗತ್ತೆ ಆ ರೀತಿ ಈ ಕೊಲುವು ಶ್ರೀನಿವಾಸ ಮೂರ್ತಿಗೆ ಒಪ್ಪಿಸಲಾಗತ್ತೆ. ನಾಲ್ಕನೇ ವಿಗ್ರಹ ಅಂತ ಹೇಳಿದ್ರೆ ಸ್ನಪನ ಭೇರಂ. ಈ ಸ್ನಪನ ಭೇರಮನ್ನ ಉಗ್ರ ಶ್ರೀನಿವಾಸ ಮೂರ್ತಿ ಅಂತಾನೂ ಕರೀತಾರೆ. ಇದು ಸುಮಾರು ಇಪ್ಪತ್ತೈದು ಇಂಚುಗಳಷ್ಟು ಎತ್ತರ ಇದ್ದು ಶ್ರೀದೇವಿ ಭೂದೇವಿ ಸಮೇತವಾಗಿರ್ತಕ್ಕಂತಹ ಈ ಉತ್ಸವ ಮೂರ್ತಿ, ಹಳೆಯ ಉತ್ಸವ ಮೂರ್ತಿ ಅಂತಾನೆ ಹೇಳ್ಬೋದು.
ಕ್ರಿಸ್ತ ಶಕ ಹದಿನಾಲ್ಕನೇ ಶತಮಾನದ ಹಿಂದೆ ಈ ಉಗ್ರ ಶ್ರೀನಿವಾಸ ಮೂರ್ತಿಯನ್ನೇ ಹಲವಾರು ಉತ್ಸವಗಳಿಗೆ, ಅಂದ್ರೆ ದಿನನಿತ್ಯ ನಡೆಯುವಂತಹ ಕಲ್ಯಾಣೋತ್ಸವ, ಮತ್ತೆ ಸಹಸ್ರ ದೀಪಾಲಂಕಾರ ಸೇವೆ, ವಾರ್ಷಿಕ ಉತ್ಸವ, ಬ್ರಹ್ಮೋತ್ಸವ ಎಲ್ಲವಕ್ಕೂ ಈ ಸ್ನಪನ ಭೇರಂನೇ ಬಳಸಲಾಗ್ತಾ ಇತ್ತು. ಆದ್ರೆ ಹದಿನಾಲ್ಕನೇ ಶತಮಾನದ ಆಸ್ಪಾಸ್ನಲ್ಲಿ ಬ್ರಹ್ಮೋತ್ಸವದಲ್ಲಿ ಒಂದು ದುರ್ಘಟನೆ, ಅಂದ್ರೆ ಅಗ್ನಿ ಅವಘಡ ಸಂಭವಿಸಿದಾಗ ಈ ಉತ್ಸವ ಮೂರ್ತಿಗೆ ಅಂದ್ರೆ ಸ್ನಪನ ಭೇರಂಗೆ ಬೆಂಕಿ ತಾಗಿರೋ ಕಾರಣದಿಂದಾಗಿ ಅದನ್ನ ಉತ್ಸವಕ್ಕೆ ಬಳಸ್ಲಿಕ್ಕಾಗೋದಿಲ್ಲ. ಮತ್ತೆ ಇದರ ಮೇಲೆ ಸೂರ್ಯನ ಬೆಳಕು, ಸೂರ್ಯನ ರಶ್ಮಿಗಳು ಯಾವಾಗ್ಲೂ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಈ ಸ್ನಪನ ಭೇರಂನ ದೇವಸ್ಥಾನದ ಆನಂದ ನಿಲಯದಿಂದ ಹೊರಗಡೆ ಯಾವಾಗ್ಲೂ ತರೋದಿಲ್ಲ. ಕೇವಲ ಒಂದೇ ಒಂದು ದಿನ ಅಂದ್ರೆ ಕೈಸಿಕ ದ್ವಾದಶಿಯ ದಿನದಂದು ಮಾತ್ರ ಈ ಸ್ನಪನ ಭೇರಂ ಅಂದ್ರೆ ಉಗ್ರ ಶ್ರೀನಿವಾಸ ಮೂರ್ತಿ ದೇವಸ್ಥಾನದಿಂದ ಹೊರಗಡೆ ಬರ್ತಾನೆ, ಮತ್ತೆ ಮಾಡ ಬೀದಿಗಳಲ್ಲಿ ಉತ್ಸವವನ್ನ ನೆರವೇರಿಸಲಾಗತ್ತೆ. ಅದು ಯಾವಾಗ ಅಂತ ಹೇಳಿದ್ರೆ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ, ಅಂದ್ರೆ ಆಲ್ಮೋಸ್ಟ್ ಬೆಳಗಿನ ಜಾವ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನ ಹೊರಗಡೆ ತಂದ್ಬಿಟ್ಟು ಸೂರ್ಯೋದಯ ಅಂದ್ರೆ ಸೂರ್ಯನ ರಶ್ಮಿಗಳು ಆ ಬೀಳೋದಕ್ಕಿಂತ ಮುಂಚೆನೆ ಆ ವಿಗ್ರಹವನ್ನ ಪುನಃ ಆನಂದ ನಿಲಯಕ್ಕೆ ವಾಪಸ್ ತಗೊಂಡೋಗಿ ಇಡ್ಲಾಗತ್ತೆ. ಮತ್ತೆ ಕಡೆಯದಾಗಿ ನೋಡುವಂಥದ್ದು ಅಂತ ಹೇಳಿದ್ರೆ ಈ ಐದನೆಯದಾಗಿ ಮಲಯಪ್ಪ ಸ್ವಾಮಿ. ಮಲಯಪ್ಪ ಸ್ವಾಮಿ ನಾವೆಲ್ಲ ಪ್ರತಿದಿನ ಈ ತಿರುಮಲೆಯಲ್ಲಿ ಯಾವೆಲ್ಲ ಉತ್ಸವಗಳಾಗತ್ತೆ ಅಥವಾ ಯಾವೆಲ್ಲ ಆರ್ಜಿತ ಸೇವೆಗಳಾಗತ್ತೆ, ಫಾರ್ ಎಕ್ಸಾಂಪಲ್ ಈ ಕಲ್ಯಾಣೋತ್ಸವ ಆಗಿರ್ಬೋದು, ಡೋಲೋತ್ಸವ ಆಗಿರ್ಬೋದು, ಆರ್ಜಿತ ಬ್ರಹ್ಮೋತ್ಸವ, ಸಹಸ್ರ ದೀಪಾಲಂಕಾರ ಸೇವೆ, ಗರುಡೋತ್ಸವ, ಈ ಎಲ್ಲಾ ಉತ್ಸವಗಳಲ್ಲಿ ಈ ಮಲಯಪ್ಪ ಸ್ವಾಮಿಯನ್ನೇ ಆ ಉತ್ಸವ ಮೂರ್ತಿಯನ್ನಾಗಿ ಬಳಸೋದು. ಇದು ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತೊಂಬತ್ತರಲ್ಲಿ ಮಲಯಪ್ಪ ಕೋಣ ಅಂದ್ರೆ ಮಲಯಪ್ಪ ಎನ್ನುವಂತಹ ಒಂದು ಬೆಟ್ಟದಲ್ಲಿ ದೊರಕಿದೆ ಅಂತ ಉಲ್ಲೇಖ ಇದೆ. ಈ ಮಲಯಪ್ಪ ಎನ್ನುವಂತಹ ಬೆಟ್ಟದಲ್ಲಿ ಅದು ದೊರಕಿರೋದ್ರಿಂದ ಇದಕ್ಕೆ ಮಲಯಪ್ಪ ಸ್ವಾಮಿ ಅಂತಾನೆ ಕರೆಯಲಾಗುತ್ತೆ. ಈ ವಿಗ್ರಹಕ್ಕೆ ಪ್ರತಿನಿತ್ಯ ನೆರೆಯು ನೆರವೇರುವಂತಹ ನಿತ್ಯೋತ್ಸವಗಳಾಗಿರ್ಬೋದು, ವಾರೋತ್ಸವ ಆಗಿರ್ಬೋದು, ಮಾಸೋತ್ಸವ ಆಗಿರ್ಬೋದು, ವಾರ್ಷಿಕ ಬ್ರಹ್ಮೋತ್ಸವಗಳಾಗಿರ್ಬೋದು, ಈ ಎಲ್ಲಾ ಉತ್ಸವಗಳಿಗೆ ಈ ಮಲಯಪ್ಪ ಸ್ವಾಮಿಗೆ ನೆರವೇರುವಂಥದ್ದು. ಈ ರೀತಿ ತಿರುಮಲೆಯಲ್ಲಿ ಶ್ರೀನಿವಾಸನನ್ನ ಐದು ವಿಗ್ರಹಗಳ ರೂಪದಲ್ಲಿ ಆರಾಧಿಸಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಇದೇ ಥರ ವಿಡಿಯೋ ನೋಡಲಿಕ್ಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.